ನಮಸ್ತೆ ಫ್ರೆಂಡ್ಸ್, Parvathi Craft Idea ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ಡ್ರೆಸ್ ಹೊಲ್ಕೊಂಡು ಮಿಕ್ಕಿದರೆ ಅದರಿಂದ ನಾನು ಶಾಪಿಂಗ್ ಬ್ಯಾಗ್ ಅಥವಾ ಮಾರ್ಕೆಟ್ ಬ್ಯಾಗ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇದಕ್ಕೆ ಲೈನಿಂಗ್ ಬಟ್ಟೆ ಮಾತ್ರ ಉಪಯೋಗಿಸ್ತಾ ಇದ್ದೀನಿ, ಜಿಪ್ಪು ಮತ್ತು ಫೋಮು ಉಪಯೋಗಿಸೋದಿಲ್ಲ. ಅಗಲ ಹನ್ನೆರಡು ಇಂಚಿದೆ, ಉದ್ದ ಇಪ್ಪತ್ತುವರೆ ಇಂಚಿದೆ. ಇದಕ್ಕೆ ನಾನು ಈ ರೀತಿಯಾದ ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದೇ ಪ್ಲೈನ್ ಪೀಸ್ ಇದ್ರೂ ಪರವಾಗಿಲ್ಲ, ಫ್ಲವರ್ ಪೀಸ್ ಇದ್ರೂ ಪರವಾಗಿಲ್ಲ, ಅಥವಾ ಹಳೆ ನೈಟಿ ಅಥವಾ ಸ್ಯಾರಿಯಿಂದನೂ ಕೂಡ ತಗೊಳ್ಬೋದು, ಬ್ಲೌಸ್ ಪೀಸಿಂದನೂ ತಗೊಳ್ಬೋದು. ಫಸ್ಟು ಲೈನಿಂಗ್ ಬಟ್ಟೆ ಇಡಬೇಕು, ನಂತರ ಮೇನ್ ಪೀಸ್ನ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕಿ ಆಗಿದೆ. ಲೈನಿಂಗ್ ಇಟ್ಬಿಟ್ಟು ಎರಡೂವರೆ ಇಂಚು ಅಗಲ, ಇಪ್ಪತ್ತು ಇಂಚಿರೋದು ಎರಡು ಪೀಸ್ ತೊಗೊಂಡಿದ್ದೇನೆ ಹ್ಯಾಂಡಲ್ಗೆ. ಇದನ್ನು ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು one fold, two fold, three fold ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಹ್ಯಾಂಡಲ್ನು ಈ ರೀತಿಯಾಗಿ ಹೊಲಿದು ರೆಡಿ ಮಾಡ್ಕೊಳ್ಬೇಕು. ಮೂರು ಇಂಚ್ ಅಗಲ, ಹತ್ತು ಇಂಚ್ ಉದ್ದ ಇರೋದು ಎರಡು ಪೀಸ್ ಬೇಕಾಗುತ್ತೆ. ಎರಡು ಪೀಸನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೆಂಟ್ರ್ ಮಾಡ್ಕೊಳ್ಬೇಕು. ಈ ಪೀಸ್ನ ಸೀದಾ ಇಟ್ಕೊಳ್ಬೇಕು. ಇದನ್ನು ಇದ್ರ ಮೇಲೆ ಇದನ್ನು ಕೂಡ ಸೀದಾ ಇಟ್ಕೊಳ್ಬೇಕು. ಇಲ್ಲಿಂದ ಇಲ್ಲಿವರೆಗೂ ಅಲ್ಲ, ಮಾರ್ಕ್ ಮಾರ್ಕ್ ಹತ್ರ ಇಲ್ಲೊಂದು ಫೋಲ್ಡ್ ಮಾಡಬೇಕು, ಆ ಕಡೆಯಿಂದ ಒಂದು ಫೋಲ್ಡ್ ಮಾಡಬೇಕು, ಮತ್ತು ಈ ಕಡೆಯಿಂದ ಒಂದು ಫೋಲ್ಡ್ ಮಾಡಬೇಕು, ಮತ್ತು ಹೀಗೆ ಇಟ್ಬಿಟ್ಟು ಹೊಲ್ಕೊಳ್ಬೇಕು. ಸೈಡಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೂ ಒಂದು ಸೈಡಿಂದನೂ ಕೂಡ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲೇ ಹ್ಯಾಂಡ್ಲ್ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈಗ ಇದನ್ನು ಹ್ಯಾಂಡ್ಲ್ ಇಟ್ಟಾದಮೇಲೆ ಇದನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಒಂದು ಸಲ ಫೋಲ್ಡ್ ಮಾಡ್ಕೊಳ್ಬೇಕು. ಪುನಃ ಇದ್ರ ಮೇಲೆ ಇಲ್ಲಿ ಹೊಲಿಗೆ ಬಂದಿರುತ್ತಲ್ಲ, ಇಲ್ಲಿ ಈ ಫೋಲ್ಡ್ ಮಾಡಿ ಇಟ್ಬಿಟ್ಟು ಪುನಃ ಇದ್ರ ಮೇಲೆ ಇಟ್ಬಿಟ್ಟು ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ಈಗ ಇನ್ನೂ ಒಂದು ಸೈಡ್ ಕೂಡ ಅದೇ ರೀತಿಯಾಗಿ ಹೊಲ್ಕೊಳ್ಬೇಕು ಹ್ಯಾಂಡಲ್ನ. ಈ ಪೀಸ್ನ ಸೀದಾ ಇಡಬೇಕು, ಇದ್ರ ಮೇಲೆ ಇದು ಇಟ್ಬಿಟ್ಟು ಇಲ್ಲೂ ಕೂಡ ಇಲ್ಲಿಂದ ಹೊಲಿಗೆ ಹಾಕೊಬಂದು ಇಲ್ಲೂ ಕೂಡ ಒಂದು ಅರ್ಧ ಇಂಚ್ ಮಾತ್ರ ಇಲ್ಲಿ ಫೋಲ್ಡ್ ಮಾಡಬೇಕು. ಆ ಕಡೆ ಸೈಡಿಂದ ಈ ಕಡೆ ಸೈಡಿಂದನೂ ಕೂಡ ಅರ್ಧ ಇಂಚ್ ಮಾತ್ರ ಫೋಲ್ಡ್ ಮಾಡಬೇಕು. ಈ ಹತ್ತು ಇಂಚಿಗೆ ಇದು ಕವರ್ ಆಗಬೇಕು. ಆ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಮೂರು ಇಂಚಿಗೆ ಒಂದು ಸೈಡಿಂದ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೂ ಒಂದು ಸೈಡಿಂದನೂ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮೂರು ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಅಲ್ಲೇ ಹ್ಯಾಂಡ್ಲ್ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು.
ಹೊಲಿಗೆ ಹಾಕಾದ್ಮೇಲೆ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಬೇಕು. ಇಲ್ಲೂ ಕೂಡ ಅರ್ಧ ಇಂಚ್ ಒಳಗಡೆ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಈ ಹೊಲಿಗೆ ಇರುತ್ತಲ್ಲ ಇದ್ರ ಮೇಲೆ ಈ ಫೋಲ್ಡ್ ಇಟ್ಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈಗ ಇಲ್ಲಿ ಎಡ್ಜಲ್ಲಿ ಹೊಲಿಗೆ ಹಾಕ್ಕೊಳ್ಬೇಕು. ಹ್ಯಾಂಡ್ಲನ್ನ ಈ ಸೈಡ್ ಮಾಡ್ಕೊಳ್ಬೇಕು. ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೂ ಒಂದು ಸೈಡು ಕೂಡ ಅದೇ ರೀತಿಯಾಗಿ ಹ್ಯಾಂಡ್ಲನ್ನ ಮೇಲ್ಗಡೆ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಸ್ಟಿಫ್ ಹೊಲಿಗೆ ಕೊಡಬೇಕು. ಮೇಲ್ಗಡೆ ಹೊಲಿಗೆ ಹಾಕಾದ್ಮೇಲೆ ಒಂದು ಸೈಡ್ ಸೀದಾ ಇಡಬೇಕು, ಇನ್ನೊಂದು ಸೈಡು ಅದ್ರ ಮೇಲೆ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಎರಡು ಸೈಡು ಸಮವಾಗಿ ಇಟ್ಕೊಂಡು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಬ್ಯಾಕ್ ಕೆಳಭಾಗದಲ್ಲಿ ಸೈಡಿಂದ ಒಂದೂವರೆ ಇಂಚಿಗೆ, ಕೆಳಭಾಗದಿಂದ ಒಂದೂವರೆ ಇಂಚಿಗೆ ಹೀಗೆ ಬಾಕ್ಸ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಸೈಡಿಂದ ಒಂದೂವರೆ ಇಂಚಿಗೆ ಮತ್ತು ಬ್ಯಾಕ್ ಕೆಳಭಾಗದಿಂದ ಒಂದೂವರೆ ಇಂಚಿಗೆ ಬಾಕ್ಸ್ ಹಾಕ್ಕೊಳ್ಬೇಕು. ಬಾಕ್ಸ್ ಹಾಕಿರ್ತೀವಲ್ಲ ಅದನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಾದಮೇಲೆ ಕಾರ್ನರಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಹೊಲ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಹೊಲ್ಕೊಳ್ಬೇಕು. ಈಗ ಬ್ಯಾಗ್ ಹೇಗೆ ಬಂದಿದೆ ಸೀದಾ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್, ಉಳಿದಿರುವ ವೇಸ್ಟ್ ಬಟ್ಟೆಗಳಿಂದ ನಾವು ಯಾವ ರೀತಿಯಾದ ಶಾಪಿಂಗ್ ಬ್ಯಾಗ್ ಅಥವಾ ಮಾರ್ಕೆಟ್ ಬ್ಯಾಗು ಅಥವಾ ನಾವು ಎಲ್ಲಾದರೂ ಹೋಗೋದಿದ್ರೆ ಇದರೊಳಗಡೆನೆ ಪರ್ಸೆಲ್ಲ ಹಾಕಿ ತೊಗೊಂಡು ಹೋಗ್ಬೋದು. ನೋಡಿ, ವೇಸ್ಟ್ ವೇಸ್ಟ್ ಬಟ್ಟೆಯಿಂದ ನಾವು ಜಿಪ್ಪು ಫೋಮು ಏನು ಉಪಯೋಗಿಸ್ತಾನೆ, ನಾ ಜಸ್ಟ್ ಲೈನಿಂಗ್ ಬಟ್ಟೆ ಮಾತ್ರ ಉಪಯೋಗಿಸಿ ಹ್ಯಾಂಡ್ ಬ್ಯಾಗ್ ಹೊಲೆಯೋದು ಹೇಗೆ ಅಂತ ತೋರಿಸಿದ್ದೇನೆ. ಇದರೊಳಗಡೆ ನಾವು ಮೊಬೈಲ್ ಇಟ್ಬಿಟ್ಟು ಫೋ ಇಟ್ಟಿರ್ತೀವಲ್ಲ ಆ ಪರ್ಸ್ನ ಇಟ್ಕೊಂಡು ಬೇಕಾದರೆ ತೊಗೊಂಡು ಹೋಗ್ಬೋದು. ಬೇಡ ಅಂತ ಹೇಳಿದ್ರೆ ಡೈಲಿ ಯೂಸ್ಗೆ ತರಕಾರಿ ತರಕ್ಕೆ, ಹಾಲು ತರಕ್ಕೆ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Bye, see you.